ಎಷ್ಟು ಯಾವ ಥರ.
ಯಪ್ಪ, ಬಿದ್ದ ತಕ್ಷಣ ಡಬ್ ಅಂದ್ಬಿಡ್ತು, ಸೌಂಡ್ ಕೇಳಲಿಕ್ಕೆ ಆಗಲಿಲ್ಲ. ಎಷ್ಟು ಭಯ ಆಗ್ಬಿಡ್ತು ಗೊತ್ತಾ? Good morning guys, welcome back to my YouTube channel. Sound ಕೇಳಿದ ತಕ್ಷಣ ಎದೆ ಜೆಲ್ಲನ್ಬಿಡ್ತು ನನಗೆ.
ಎಷ್ಟು
ಅಯ್ಯಪ್ಪ ಅಂತ ನಾನೇ ಭಯ ಬಿದ್ದುಬಿಟ್ಟೆ. ಅಷ್ಟು ಜೋರಾಗಿ ಸೌಂಡ್ ಕೇಳ್ತು ನನಗೆ. ಮರ ಬುಡದಿಂದನೇ ಬಿದ್ದೋಗಿದೆ. ಯಾಕಂದರೆ ಮಳೆ ಬಂದಿತ್ತಲ್ವ ನಿನ್ನೆ ಎಲ್ಲ, ಚೆನ್ನಾಗಿ ನೆಂದಿದೆ, ನೆಂದು ಬುಡ ಸಹಿತ ಬಿದ್ದೋಗ್ಬಿಟ್ಟಿದೆ. ರೋಡಲ್ಲಿ ತಾತ ಅಜ್ಜಿ ಬರ್ತಾಯಿದ್ರು, ನಾನು ಕೂಡ ಅವ್ರನ್ನ ನೋಡಿದೆ. ಸ್ವಲ್ಪ ಅವ್ರಿಗೇನೇನೋ ಟಚ್ ಆಗಬೇಕು, ಅವ್ರ ಮೇಲೆ ಬಿದ್ದುಬಿಡ್ತಾ ಇತ್ತು. ಪಾಪ ಸ್ಕೂಟ್ರಲ್ಲಿ ಇಬ್ಬರು ಕೂಡ ಬರ್ತಾಯಿದ್ರು, ಸ್ವಲ್ಪ ಮುಂದೆ ಬಚಾವಾಗ್ಬಿಟ್ರು.
ಎಷ್ಟು ಯಾವ ಥರ.
ನಾನು ನೋಡಿದ ತಕ್ಷಣ ಅವರು ಮುಂದೆ ಮೂವ್ ಆದರು, ಮರ ದಡೀರಂತ ಬಿದ್ದುಬಿಡ್ತು.
ಹ್ಮ್.
ಅಯ್ಯಯ್ಯಪ್ಪ, ಅದು ಬಿದ್ದು ಸೌಂಡ್ ಕೇಳಿದ ತಕ್ಷಣ ನನಗೆ ಭಯ ಆಗಿಬಿಡ್ತು. ತಾತ ಅಜ್ಜಿ ಕೂಡ ಅಯ್ಯಯ್ಯೋ, ನಾವು ಇವತ್ತು ಯಾವ ದೇವ್ರನ್ನ ನೋಡಿದ್ವೋ, ಯಾವ ಮೊಗ್ಲಲ್ಲಿ ಇದ್ದಿದ್ವೋ ಅಂತ ಪಾಪ ಹೇಳ್ತಾ ಇದ್ರು. ಇಲ್ಲ ಅಂತಂದಿದ್ರೆ ಅವ್ರು ಇವತ್ತು ಅವ್ರ ಮೇಲೆ ಮರ ಬಿದ್ದುಬಿಡ್ತಾ ಇತ್ತು. ಅಯ್ಯೋ ಪಾಪ, ಅವರು ಭಯದಿಂದ ಮುಂದೆ ಮೂವ್ ಮಾಡಿಬಿಟ್ರು ಸ್ಕೂಟ್ರನ್ನ. ನೋಡಿ ಎಷ್ಟು ದೊಡ್ಡ ಮರ ಬಿದ್ದಿದೆ ಗೈಸ್. ಅಯ್ಯಪ್ಪ, ಈ ಥರ ಬಿದ್ದುಬಿಟ್ರೆ ತುಂಬಾ ಭಯ ಆಗುತ್ತೆ ಅಲ್ವಾ? ಎಲ್ಲರೂ ಕೂಡ ಬಂದು ನಿಂತ್ಕೊಂಡು ನೋಡ್ತಾ ಇದ್ರು, ಅಯ್ಯೋ ಹೆಂಗ್ ಬಿದ್ದೋಗಿದೆ ಮರ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ರು.
ಅಲ್ಲ, ಮಳೆ ಊದಿರೋದಕ್ಕೇನೋ. ಹಾ, ಬುಡ ಸಮೇತ ಬಿದ್ದೋಗೈತೆ ಮಳೆ ಊದಿರೋದಕ್ಕೆ.
ಯಾರಿಗೇನು ಆಗಿಲ್ವಾ ಏನೂ ಆಗಿಲ್ವಾ ಅಂತ ಕೇಳ್ತಾ ಇದ್ರು.
ಆ ಲೈಟು ಇದು ವಯರೇ ಏನ್ ಹಿಂಗ ಅಳ್ಳಾಡ್ಬಿಡ್ತು. ನಾನು ಇದೇನು ಅನ್ಕೊಂಡೆ, ಏಯಪ್ಪ ಭಯ ಆಯ್ತು.
ನಾನು ಕೂಡ ಆ ರೋಡ್ನಲ್ಲೇ ಗಾಡಿ ತಗೊಂಡು ಬರ್ತಾ ಇದ್ದೆ. ನಾನು ನೋಡಿದ ತಕ್ಷಣ ನನಗೆ ತುಂಬಾ ಭಯ ಆಗಿಬಿಡ್ತು. ಟ್ರಾನ್ಸ್ಫಾರಮ್ ಕಂಬಗಳು ಕೂಡ ನೀವು ನೋಡ್ಬೋದು, ಅದ್ರ ಬಾಕ್ಸು ಕೂಡ ಯಾವ ಥರ ಓಪನ್ ಆಗಿದೆ ಅಂತ ಎಲ್ಲ ಬಾಗ್ಬಿಟ್ಟಿದ್ದಾವೆ. ಲೈಟ್ ಕಂಬಗಳು ಕೂಡ ಅಲ್ಲಿಂದ ಅಲ್ಲಿ ತನಕನೂ ಆ ಮರ ಬಿದ್ದ ರಭಸಕ್ಕೆ ಲೈಟ್ ಕಂಬಗಳು ನೋಡ್ಬೋದು ಗೈಸ್, ಯಾವ ಥರ ಬಾಗ್ಬಿಟ್ಟಿದೆ ಅಂತ. ನಿಜವಾಗ್ಲೂ ಅಲ್ಲಿ ಏನಾದರೂ ಸಿಕ್ಕಾಕೊಬಿಟ್ಟಿದ್ರೆ ಎಷ್ಟು ಕಷ್ಟ ಆಗ್ಬಿಡ್ತಿತ್ತಲ್ವಾ? ಅಯ್ಯಪ್ಪ, ತುಂಬಾ ಭಯ ಆಗ್ಬಿಡ್ತು. ಮರಗಳು ಬುಡದಲ್ಲಿ ಗಟ್ಟಿ ಇಲ್ಲ ಅಂತಂದರೆ ಈ ಥರ ಮಳೆ ಊದಾಗ ಮರಗಳೆಲ್ಲ ಬಿದ್ದೋಗ್ಬಿಡ್ತವೆ. ಇದನ್ನು ನೋಡ್ಕೋಬೇಕು ಮುನ್ನೆಚ್ಚರಿಕೆ ಆಗಿ, ಎಲ್ಲಿ ಬೀಳುತ್ತೆ ಅಂತ ನಮಗೆ ಗೊತ್ತಾಗಲ್ಲ ಅಲ್ವಾ?
ವೈರು ಕೂಡ
ಮರ ಬೀಳೋ ಸೌಂಡ್ ಕೇಳಿ ಅಕ್ಕಪಕ್ಕದ ಲೇಔಟ್ ಅವರು ಕೂಡ ಬೇಗನೆ ಓಡಿ ಓಡಿ ಬಂದ್ಬಿಟ್ರು. ಅಯ್ಯೋ ಏನಾಯಿತು ಏನಾಯಿತು ಅಂತ. ಅಲ್ಲಿ ನೋಡಿದ್ರೆ ಬುಡ ಸಮೇತ ಕಿತ್ಕೊಂಡು ಮರ ಬಿದ್ದಿದೆ. ಯಪ್ಪ, ಎಲ್ಲರಿಗೂ ಕೂಡ ಗಾಬರಿ ಆಗಿಬಿಡ್ತು ಆ ಸೌಂಡ್ ಕೇಳಿ. ಯಪ್ಪ, ಬಿದ್ದ ತಕ್ಷಣ ಡಬ್ ಅಂದ್ಬಿಡ್ತು, ಸೌಂಡ್ ಕೇಳಲಿಕ್ಕೆ ಆಗಲಿಲ್ಲ, ಎಷ್ಟು ಭಯ ಆಗ್ಬಿಡ್ತು ಗೊತ್ತಾ.
ಈ ವೈರು ಸ್ವಲ್ಪ ಬಾಗ್ಬಿಟ್ಟೈತೆ ಕೆಳಗಡೆ.
ଯାଇକରି ଆମେ ଭିତରେ ପଶି ନାଇଁ କି ବଉଳ ପଟ ହେଇକରି ଯିବା କୁଆଡ଼େ ଆସେ ଏପଟେ ହେଇକି ଯିବା। କୃଷ୍ଣ ଲୋକ
ಟ್ರಾನ್ಸ್ಫಾರಮ್ ಕಂಬಗಳು ಕೂಡ ಹೆಂಗೆ ಬಾಗ್ಬಿಟ್ಟಿದೆ ನೋಡ್ಬೋದು ಇಲ್ಲಿ. ಅಯ್ಯಪ್ಪ, ತುಂಬಾ ಸೌಂಡ್ಗೆ ಅದು ಬಿದ್ದ ಭಾರಕ್ಕೆ ಬಾಗ್ಬಿಟ್ಟಿದೆ.
ಇಲ್ಲಿ ಮಧ್ಯದಲ್ಲೇ ಬಿದ್ದೋಗಿರೋದು.
ರೋಡಲ್ಲಿ ಓಡಾಡೋ ವೆಹಿಕಲ್ಸ್ಗೂ ಕೂಡ ಜಾಗ ಇಲ್ಲ. ಆ ಕಡೆಯಿಂದ ಸ್ಟಾಪ್ ಮಾಡ್ಕೊಂಡು ನಿಂತಿದ್ದಾರೆ, ಈ ಕಡೆಯಿಂದ ಹೋಗೋರು ಕೂಡ ಸ್ಟಾಪ್ ಮಾಡ್ಕೊಂಡು ನಿಂತಿದ್ದಾರೆ. ನೋಡ್ಬೋದು ಗೈಸ್, ಹಾಗೆ ನಿಂತಿದ್ದಾರೆ ಪಾಪ ರೋಡಲ್ಲಿ ಓಡಾಡೋರು ಸುಮ್ಮನೆ ನಿಂತ್ಕೊಂಡಿದ್ದಾರೆ.
ಹೆಂಗ್ ಬಾಗಿದೆ ಅಂತ ನೋಡ್ಲಿಕ್ಕಾಗಲ್ಲ ಟ್ರಾನ್ಸ್ಫಾರಮ್ನ.
ಯಾಕಂದರೆ ಕೆ ಇ ಬಿ ಅವ್ರು ಬಂದು ಅದೆಲ್ಲ ಮರನ ಎತ್ತಿಸ್ಕೊಂಡು ಹೋಗ್ಬೇಕಲ್ವ, ಅದರಿಂದ ನಿಂತ್ಕೊಂಡಿದ್ದಾರೆ. ನಂತರ ಕೆ ಇ ಬಿ ಅವರು ಬಂದರು. ಬಂದುಬಿಟ್ಟು ಜೆ ಸಿ ಬಿ ತೊಗೊಂಡು ಬಂದು ನೋಡಿ ಎಲ್ಲ ಮರ ತುದಿ ಎಲ್ಲ ಕಟ್ ಮಾಡಿ, ಆ ದೊಡ್ಡ ಮರ, ಎಷ್ಟು ದೊಡ್ಡ ಮರ ಅಂತ ಜೆ ಸಿ ಬಿ ಎಲ್ಲ ಅದನ್ನು ಎಳ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕಂಬಗಳು ಸಹ ಅವರು ನೋಡ್ಬೋದು, ಯಾ ಕೆ ಇ ಬಿ ಅವ್ರು ಬಂದು ಎಲ್ಲ ನೋಡ್ತಿದ್ದಾರೆ. ಯಪ್ಪ, ನನಗಂತೂ ನಿಜವಾಗ್ಲೂ ಇದನ್ನು ನೋಡಿಬಿಟ್ಟು ಎದೆ ಜಿಲ್ಲಂದ್ಬಿಡ್ತು. ಮರ ಬೀಳೋ ಸೌಂಡ್ ಕೇಳಿ ಅಕ್ಕಪಕ್ಕದ ಲೇಔಟ್ ಅವರು ಕೂಡ ಬೇಗನೆ ಓಡಿ ಓಡಿ ಬಂದುಬಿಟ್ರು. ಅಯ್ಯೋ ಏನಾಯಿತು ಏನಾಯಿತು ಅಂತ. ಅಲ್ಲಿ ನೋಡಿದ್ರೆ ಬುಡ ಸಮೇತ ಕಿತ್ಕೊಂಡು ಮರ ಬಿದ್ದಿದೆ. ಯಪ್ಪ, ಎಲ್ಲರಿಗೂ ಕೂಡ ಗಾಬರಿ ಆಗಿಬಿಡ್ತು ಆ ಸೌಂಡ್ ಕೇಳಿ. ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.